ಖುಷಿಯ ವಿಚಾರ, ಒಂದು ಪಾರ್ಸಲ್ ಬಂದಿದೆ. ಇದು ಬಂದ್ಬಿಟ್ಟು ಟ್ಯಾಂಕ್ ಬ್ಯಾಗು. ನಿಮ್ದು ಏನಾದರೂ ಮೆಟಲ್ thanks ಇದ್ದರೆ ಗಾಡೀಲಿ, ಎಸ್ಪೆಷಲಿ ರಾಯಲ್ ಎನ್ಫೀಲ್ಡು, ಕೆಲವು ಬಜಾಜ್ ಗಾಡಿಗಳಲ್ಲಿ ಮೆಟಲ್ thanks ಬರುತ್ತೆ. ಸೊ ಇದು ಏನಕ್ಕೆ ಎಸೆನ್ಷಿಯಲ್ ಅಂತ ಈ ವಿಡಿಯೋಲಿ ಕಂಪ್ಲೀಟಾಗಿ ಹೇಳ್ತೀನಿ. ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನೀವು ಸುಮ್ಮನೆ ಯಾವುದ್ಯಾವುದೋ ಆಕ್ಸೆಸರೀಸ್ಗೆ ಗಾಡಿಗೆ ದಯವಿಟ್ಟು ಏನೋ ಮನಿ ಸ್ಪೆಂಡ್ ಮಾಡಬೇಡಿ ಸ್ನೇಹಿತರೆ. ನಾನೇನಕ್ಕೆ ಅಂದರೆ ಮುಂಚಿನ ಗಾಡಿಗಳಿಗೆ ಮಾಡಿ ಕೈ ಕುಸಿಟ್ಕೊಂಡಿದ್ದೀನಿ. ಸೊ ನನಗೀಗ ಕರೆಕ್ಟಾಗಿ ಗೊತ್ತಿದೆ ಗಾಡಿಗೆ ಏನು ಎಸೆನ್ಷಿಯಲ್ಲು ಅನ್ನೋದು. ಈ ವಿಡಿಯೋಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ನನಗೆ ರಿವ್ಯೂ ಮಾಡೋಕ್ಕೆ ಬರ್ತಾಯಿಲ್ಲ, ನನ್ನ ಮಗ ರಿವ್ಯೂ ಹೇಳ್ತಾನೀಗ. ಸ್ನೇಹಿತರೆ, ಬ್ಯಾಗ್ ಸದ್ಯಕ್ಕೆ ಹಿಂಗಿದೆ. ಸೊ ಇದು ವಯಟೆರಾ. ಸೊ ವಯಟೆರಾ ಬದಲು ನಾನು ಗಾರ್ಡಿಯನ್ ಗೇರ್ಸ್ಗೆ ಏನಕ್ಕೆ ಹೋದೆ ಅನ್ನೋದನ್ನು ಹೇಳ್ತೀನಿ. ವೆರಿ ವೆರಿ ಇನ್ಫಾರ್ಮೇಟಿವ್. ನೀವೇನಾದರೂ ಆಕ್ಸೆಸರೀಸು ಅಥವಾ ಬ್ಯಾಗ್ಸು ಏನೋ ತೊಗೋತಿದ್ರೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಈಗ ಇಲ್ಲಿಂದ ನಾವು ಮೋಟೋ ವ್ಲಾಗ್ ಸೆಟಪ್ಗೆ ಸ್ವಿಚ್ ಆಗಿ ಸ್ವಲ್ಪ ಐಟಮ್ಗಳು ಹಾಕಿ ಅಲ್ಲಿಂದ ರೈಡ್ ಮಾಡ್ತಾ ಮಾತಾಡೋಣ. ಮೌಂಟುದು ಸ್ವಲ್ಪ ನಾನು ಜೆ ಮೌಂಟ್ ಈ ಸಲ ಯೂಸ್ ಮಾಡ್ತಾಯಿದ್ದೀನಿ, ಗೊತ್ತಿಲ್ಲ ಆ್ಯಂಗಲ್ ಹೆಂಗೆ ಬರುತ್ತೆ ಅಂತ. ಇದೇನಾದರೂ ಆ್ಯಂಗಲ್ ಫಿಕ್ಸ್ ಆಗಿಲ್ಲ ಅಂದರೆ ನೆಕ್ಸ್ಟು ನಾನು ಹಳೆ ಮೌಂಟೆ, ಅಂದರೆ ಫ್ಲ್ಯಾಟ್ ಮೌಂಟ್, ಇದೊಂದು ಸ್ವಲ್ಪ ಜೆ ಮೌಂಟ್ ಹಿಂಗೆ ಬರುತ್ತೆ. If I sit like this ಹೆಂಗೆ ಕಾಣುತ್ತೆ ಗೊತ್ತಿಲ್ಲ. ಸ್ನೇಹಿತರೆ, ಬ್ಯಾಗ್ ಬಗ್ಗೆ ಹೇಳಬೇಕು ಅಂದರೆ ನಿಮಗೆ ರೈನ್ ಕವರ್ ಬರುತ್ತೆ. ಸೊ ಆರಾಮಾಗಿ ರೈನ್ ಕವರ್ ಜನರಲಿ ನಾನು ಮಳೆ ಇಲ್ಲ ಅಂದರೂ ಯೂಸ್ ಮಾಡ್ತೀನಿ, because ಧೂಳಾದರೆ ಬೇಗ ಬ್ಯಾಗ್ ಹಳೇದಾಗ್ಬಿಡುತ್ತಲ್ಲ. ಸೊ ಡಸ್ಟ್ ಕವರ್ ಥರನೂ ಅದನ್ನು ಯೂಸ್ ಮಾಡ್ಬೋದು. ಮ್ಯಾಗ್ನೆಟ್ಟು ಸೋಫಾರ್ ಸ್ಟ್ರಾಂಗ್ ಆಗಿದೆ. ಇದ್ರ ಕಾಂಪಿಟೇಟ್ರ್ ಬಂದರು ಇನ್ನೊಂದು ವಯಟರ್, ಅದು ಬ್ರ್ಯಾಂಡು. ಇದು 28 ಲೀಟ್ರದು guardian Gears ಅಂತ ಇದು. ನೀವು ವಯಟರಾಗಿ ಹೋದರೆ 18 ಲೀಟ್ರದಕ್ಕೇ ಈ ಪ್ರೈಸ್ ಇದೆ, ಅದಕ್ಕೆ ನಾನು ಅದು ತೊಗೊಳ್ಳಿಲ್ಲ. ನಿಮಗೆ ಸ್ವಲ್ಪ ದೊಡ್ಡ ಬ್ಯಾಗೆ ನಿಮಗೆ ಈ ಪ್ರೈಸ್ಗೆ ಬರ್ತಿದೆ. ಬಟ್ ವಯರ್ಸರ್ ಅದು ಎಲ್ಲ 1000 ರೂಪಾಯಿ ಇದಕ್ಕಿಂತ ಕಾಸ್ಟ್ಲಿ ಪ್ರತಿಯೊಂದಕ್ಕೂ. ಅದ್ರದ್ದು 18 ಲೀಟರ್ಸು, ಇದು 27 ಲೀಟರ್ಸು, ಸೇಮ್ ಪ್ರೈಸು ಆ ಥರ. ಸೊ ಇದಕ್ಕೂ ರಿವ್ಯೂಸ್ ಚೆನ್ನಾಗಿದೆ ಆ್ಯಸ್ ಪರ್ ಯೂಸ್ ಮಾಡಿರೋರು ನೋಡಿರೋ ಪ್ರಕಾರ. ಸದ್ಯಕ್ಕೆಲ್ಲೋ ಒಂಚೂರು ಅಲ್ಲಾಡ್ತಿಲ್ಲ, ಕಂಫರ್ಟಬಲಾಗಿ ಕೂತಿದೆ. ನೀವು ಕೇಳ್ಬೋದು ಈ ಥರ ಮ್ಯಾಗ್ನೆಟ್ಟು ಸೇಫಾ ಅಂತ. ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಿರೋದು. ಮುಂದಿನ ದಿನಗಳಲ್ಲಿ ರೈಡ್ಸ್ ಅದೆಲ್ಲ ಆದಮೇಲೆ ಹೇಳ್ತೀನಿ. ಬಟ್ ಸೋಫಾರ್ ತುಂಬ ಪರ್ಫೆಕ್ಟಾಗಿ ಕೂತಿದೆ. If you want ಇದನ್ನು ನೀವು ಇನ್ನೊಂದು ಎಕ್ಸ್ಟೆನ್ಷನ್ನು ಕೊಟ್ಟಿದ್ದಾರೆ ಅವರು, ಸ್ಟ್ರಾಪ್ಸು ಇದ್ರೊಳಗಡೆ ಇದೆ. ನೀವು ಅದನ್ನು ಇಲ್ಲಿಗೆ ಕ್ರ್ಯಾಶ್ ಗಾರ್ಡ್ಗೆ ಮೌಂಟ್ ಮಾಡ್ಕೋಬೋದು, ಅಂದರೆ ಟೇಪ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಈ ಬ್ಯಾಗ್ದು ಸ್ನೇಹಿತರೆ, ಬ್ಯಾಕ್ ಪ್ಯಾಕ್ ಯೂಸ್ ಮಾಡ್ಬೋದು. ನೀವು ಎಲ್ಲಾದರೂ ಹೋಗ್ಬೇಕಾದ್ರೆ ನೀವು ಬ್ಯಾಗ್ನ ಗಾಡೀಲೇ ಇಟ್ಟು ಹೋಗೋಕ್ಕಾಗಲ್ವಲ್ಲ, ಬೆನ್ಗೆ ಹಾಕೊಂಡು ಹೋಗ್ಬೋದು. ಇದ್ರಲ್ಲಿ ಹಿಂದ್ಗಡೆ ಸ್ಟ್ರಾಪ್ಸ್ ಇದೆ. ಸೊ ಅದನ್ನು ತೋರಿಸ್ತೀನಿ ಒಂದು ಸಲ ನಿಮಗೆ. ಸೋಫಾ ಸ್ಟ್ರಾಂಗ್ ಆಗಿದೆ, 27 ಲೀಟರ್ಸು, 3500. ನೀವು ಇದೇ ವೈಟಾರಿಗೆ ಹೋಗ್ತೀನಿ ಅಂದರೆ 18 ಲೀಟ್ರದಕ್ಕೆ ಇಷ್ಟ ಆಗುತ್ತೆ ಪ್ರೈಸು. ಅದರಿಂದ ನಂಗೆ ಸ್ವಲ್ಪ ದೊಡ್ಡದು ಬ್ಯಾಗ್ ಆಗುತ್ತಲ್ಲ, ಅದರಿಂದ ನಾನು ಇದನ್ನು ಬುಕ್ ಮಾಡಿದೆ.
ಆಮೇಲೆ ಇನ್ನೊಂದು ಮಾಹಿತಿ, ನನಗೆ ಆಕ್ಸೆಸರೀಸ್ದು ತುಂಬ ನಾನು ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನಿ ಹಳೆ ಗಾಡಿಗೆ. ಸೊ ಈ ಗಾಡಿ ಬಂದಮೇಲೆ ನನಗೊಂದು ಅರ್ಥ ಆಗಿದ್ದು, ಯಾವುದ್ಯಾವುದು ವೆರಿ ವೆರಿ ನೆಸೆಸರಿ ಅಂದರೆ ಸ್ನೇಹಿತರೆ ಈ ಥರ ಟ್ಯಾಂಕ್ ಬ್ಯಾಗು. Because ಯಾವಾಗಲೂ ನಾವು ಒನ್ ಡೇ ಟ್ರಿಪ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಬಟ್ಟೆಗಳು ಹಾಕ್ತಾ ಇರ್ತೀವಿ, ಪ್ರತಿ ಸಲ ಟಾಪ್ ಬಾಕ್ಸು ಅಥವಾ ಸ್ಯಾಡಲ್ ಬ್ಯಾಗ್ಗಳು ಯೂಸ್ ಆಗಲ್ಲ. ಓಕೆ, ಆಮೇಲೆ ಸ್ಯಾಡಲ್ ಬ್ಯಾಗ್ದು ಇನ್ನೊಂದು ಡಿಸ್ಅಡ್ವಾಂಟೇಜ್ ಬಂದ್ಬಿಟ್ಟು ಪಿಲಿಯನ್ ರೈಡರ್ಗೆ ನೀವು ಹಿಂದ್ಗಡೆ ಯಾರನ್ನಾದ್ರೂ ಕೂರ್ಸ್ಕೋತೀರಾ ಅಂದರೆ ಅಭ್ಯಾಸ ಇದ್ದರೆ ಓಕೆ, ಪ್ರತಿ ಸಲ ಹತ್ತಿಳಿಬೇಕಾದ್ರೆ ಯಾರೋ ಈಗ ನನಗೆ ಆಫೀಸಲ್ಲೇ ತುಂಬ ಸಲ ಆಗಿದೆ, ಡ್ರಾಪ್ ಕೇಳ್ತಾರೆ ಡಾಮಿನರಲ್ಲಿ ಅಂದಾಗ ಹತ್ತಿಳಿಬೇಕಾದ್ರೆ ಅವ್ರಿಗೆ ಈ ಟಾಪ್ ಬಾಕ್ಸ್ ಹಿಂದ್ಗಡೆ ನಾವು ರ್ಯಾಕ್ ಎಕ್ಸ್ಟ್ರಾ ಹಾಕಿರ್ತೀವಲ್ಲ ಅದು ಹೊಡೆಯೋದು, ಇಲ್ಲಾಂದರೆ ಸ್ಯಾಡಲ್ ಸ್ಟೇಡ್ ಹೊಡೆಯೋದು, ಅದೆಲ್ಲ ಆಗುತ್ತೆ. ಸೊ ಅದರಿಂದ I decided ಈ ಸಲ I will go with very very minimal luggage setup. ಇದೊಂದು, ಆಮೇಲೆ ನಂದೊಂದು ಹೈಡ್ರೇಷನ್ ಬ್ಯಾಗ್ ಇದೆ ಅದೊಂದು, ಆದರೆ ಟಾಪ್ ಬಾಕ್ಸು ಅಲ್ಯೂಮಿನಿಯಮ್ದೊಂದು ಹಾಕ್ಸ್ಕೋತೀನಿ. ಸೊ ಇದಿಷ್ಟು ಮಾಡೋದು. ಮ್ಯಾಗ್ನೆಟ್ ಸೋಫಾ ಸ್ಟ್ರಾಂಗ್ ಆಗಿದೆ, ಬಟ್ ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ. ಆಮೇಲೆ ಸ್ಕ್ರ್ಯಾಚ್ ಆಗಬಾರ್ದು ಅಂತ ಇಲ್ಲಿ ಡ್ರಾಪ್ಸ್ ಡ್ರಾಪ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಡಾಟ್ ಡಾಟು ಎಲ್ಲೂ ನಿಮಗೆ ಟ್ಯಾಂಕ್ ಅಂತೂ ಸ್ಕ್ರ್ಯಾಚ್ ಆಗಲ್ಲ, ಅದಂತೂ ನಿಜ. ಸ್ಯಾಡಲ್ ಸ್ಟೇಜ್ ನಾನು ಹೇಳ್ತೀನಲ್ಲ, ಇಲ್ಲಿ ಹತ್ಬೇಕಾದ್ರೆ ಇಲ್ಲಿ ಹೊಡೆಯುತ್ತೆ. ಓಕೆ, ಡಾಮಿನಾರ್ದು ಹೊಡಿತಾ ಇತ್ತು. ಆಮೇಲೆ ಹಿಂದ್ಗಡೆನೂ ಅಷ್ಟೇ, ಪಾಪ ಕೆಲವ್ರಿಗೆ ಹಿಂಗೆ ಕಾಲು ಹಾಕ್ಬಿಟ್ಟು ಹತ್ಬೇಕಾಗತ್ತೆ. ಸೊ ಅದೊಂದು ಡಿಸ್ಅಡ್ವಾಂಟೇಜು ಟಾಪ್ ರ್ಯಾಕೆಲ್ಲ ಹಾಕ್ಸ್ಕೊಬಿಟ್ರೆ ನೀವು. ಅದರಿಂದ I have kept very minimal this time. ನೋಡಿ ಇಲ್ಲಿ ಇದನ್ನು ನೀವು ಇದನ್ನು ಬಿಚ್ಚಿದ್ರೆ ಬ್ಯಾಕ್ ಪ್ಯಾಕ್ ಆಗಿ ಯೂಸ್ ಆಗುತ್ತೆ. ವೆರಿ ಸಿಂಪಲ್, ಹಿಂಗೆ ಎಳೆಯೋದು, ಹಿಂಗೆ ಹಾಕೋದು. ಇದು ನಿಮ್ಮದು ಮೆಟಲ್ ಟ್ಯಾಂಕ್ ಇದ್ದರೆ ಮಾತ್ರ, ನಿಮ್ದು ಏನಾದರೂ ಫೈಬರ್ ಬಾಡಿ ಇದ್ದರೆ ಇನ್ನೊಂದು ಇದರಲ್ಲೇ ಇದಕ್ಕಿಂತ ಒಂದು 500 ರೂಪಾಯಿ ಕಡಿಮೆ ಸಿಗುತ್ತೆ. ಬಟ್ ಅದರಲ್ಲಿ ಡಿಸ್ಅಡ್ವಾಂಟೇಜ್ ಏನಂದರೆ ಪ್ರತಿ ಸಲ ನೀವು ಬ್ಯಾಗ್ ಬಿಚ್ಚೋದು ಕಷ್ಟ ಪೆಟ್ರೋಲ್ ಹಾಕ್ಸ್ಕೋಬೇಕಾದ್ರೆ. ಅಂದರೆ ಅಂಥದ್ದೇನು ಕಷ್ಟ ಅಂತಲ್ಲ, ಅಭ್ಯಾಸ ಆದರೆ ಓಕೆ. ಇದು ಇನ್ನೂ ಕನ್ವೀನಿಯೆಂಟು. ಮೆಟಲ್ ಟ್ಯಾಂಕ್ ಇದ್ದರೆ ಇದೊಂದು ಅಡ್ವಾಂಟೇಜು. ಇನ್ನು ಕೇಳ್ಬೋದು ಇನ್ನೇನೇನು ಆಕ್ಸೆಸರೀಸ್ ಹಾಕ್ಸೋದಿದೆ ನಿಮ್ಮ ಪ್ಲ್ಯಾನ್ ಅಂತ. ಮೊಬೈಲ್ ಮೌಂಟ್ ಬೋಬೋದು ಆಲ್ರೆಡಿ ಬಂದಿದೆ. ಈ ಒಂದು ಇದರಲ್ಲಿ ನೀವು ಫೋನ್ ಕನೆಕ್ಟ್ ಮಾಡ್ಬೋದು, ಆದ್ರೂ ನನಗೆ ಚಾರ್ಜ್ ಮಾಡೋಕ್ಕೆಲ್ಲ ಇದು ಯೂಸ್ ಆಗುತ್ತೆ. ನಾನು ವಿಂಡ್ಶೀಲ್ಡ್ ದೊಡ್ಡದು ಮುಂದಿನ ದಿನಗಳಲ್ಲಿ ಹಾಕ್ಸೋ ಪ್ಲ್ಯಾನ್ ಇದೆ, ಬಟ್ ಸದ್ಯಕ್ಕಿಲ್ಲ. ಓನ್ಲಿ because ನಂದು ವ್ಯೂ ಹಾಳಾಗುತ್ತೆ. ನಾನು ದೊಡ್ಡದು ವಿಂಡ್ಶೀಲ್ಡ್ ಹಾಕ್ಸಿದ ತಕ್ಷಣ ನಿಮಗೆ ಚೆನ್ನಾಗಿ ಕಾಣಿಸಲ್ಲ ರೋಡಲ್ಲಿ. ಓಕೆ, ಅದರಿಂದ ನಾನು ವಿಂಡ್ಶೀಲ್ಡು ಮತ್ತು ಮೌಂಟ್ ಬರುತ್ತಿಲ್ಲಿ, ಅದನ್ನು ಅವಾಯ್ಡ್ ಮಾಡ್ತಾಯಿದ್ದೀನಿ. ಮೌಂಟ್ ಹಾಕಿದ್ರೆ ಏನಾಗುತ್ತೆ, ಇದಕ್ಕೆ ತುಂಬ ಕೆಡ್ದಾಗಿ ಕಾಣಿಸುತ್ತೆ ಅದು ಈ ಸಣ್ಣ ವಿಂಡ್ಶೀಲ್ಡ್ಗೆ. ದೊಡ್ಡದು ಹಾಕ್ಸ್ಕೊಂಡು ಆಮೇಲೆ ಮೌಂಟ್ ಹಾಕಿದ್ರೆ ಓಕೆ, ದೊಡ್ಡದು ಹಾಕಿದ್ರೆ ವಿಸಿಬಿಲಿಟಿ ಹಾಳಾಗುತ್ತೆ ಟೂರಿಂಗ್ ವಿಂಡ್ಶೀಲ್ಡ್ ಹಾಕಿದ್ರೆ. ಅದೊಂದು.
ಸದ್ಯಕ್ಕೇನು ಪ್ಲ್ಯಾನ್ ಇಲ್ಲ ಸ್ನೇಹಿತರೆ. ಒಂದು ಮಾಸ್ಟರ್ ಸಿಲಿಂಡ್ರಿಗೆ ಒಂದು ಕವರಿಂಗ್ ಹಾಕ್ಸ್ತೀನಿ, ಆಮೇಲೆ ಈ ಡಿಸ್ಕ್ ಇದಕ್ಕೆಲ್ಲ ಒಂದು ಕವರಿಂಗ್ ಹಾಕ್ಸ್ತೀನಿ. ಆಟೋನಿಟಿಲಿ ಏನೋ ಆಫರ್ ಇದೆ, JC road ಆಟೋನಿಟಿಲಿ. ಹೆಡ್ಲೈಟ್ ಗ್ರಿಲ್ ಏನಕ್ಕೆ ಹಾಕ್ಸಲ್ಲ ಅಂದರೆ, ತುಂಬ ಜನ ನನಗೆ ಹೇಳಿದ್ದು ಇವೊಂದು ಅದರಲ್ಲಿ ಗ್ಯಾಪ್ಸ್ ಇದ್ರೂ ಲೈಟ್ ಥ್ರೋ ಕಡಿಮೆ ಆಗುತ್ತೆ ಅನ್ನೋದು. ಅದಂತೂ ಸತ್ಯನೇ. ನೀವು ಯಾವುದೇ ಒಂದು ಈಗ ಟಾರ್ಚ್ಗೆ ಒಂದು ಸ್ವಲ್ಪ ಕಬ್ಬಿಣದ ಕಡ್ಡಿನೋ ಏನೋ ಇಟ್ಟರೆ ಹೆಂಗೆ ವಿಸಿಬಿಲಿಟಿ ಬ್ಲಾಕ್ ಆಗುತ್ತೆ, ಆ ಥರ ಆಗುತ್ತೆ. ಬಟ್ ನಿಮಗೆ ಈ ಆಫ್ ರೋಡ್ ಮಾಡ್ಬೇಕಾದ್ರೆ ಈ ಗಾಡಿದ ಪ್ರಾಬ್ಲಮ್ ಏನಂದರೆ ಹಿಂದೆಗಿಂತ ಮುಂದ್ಗಡೆ ಕೆಸರು ಹಾರೋದು ಜಾಸ್ತಿ. Because ಅಲ್ಲಿಗೆ 17 ಇಂಚ್ ವೀಲ್ ಇರೋದ್ರಿಂದ ಆರುತ್ತೆ ಕೆಸರು. ನಿಮಗೆ ವಿಂಡ್ಶೀಲ್ಡು, ಸಾರಿ ವಿಂಡ್ಶೀಲ್ಡ್ ಅಂತೀನಿ, ನಮ್ಮ ಹೆಡ್ಲೈಟು ಬೇಗ ಕೆಸರಾಗುತ್ತೆ, ಸ್ಕ್ರ್ಯಾಚಸ್ ಆಗುತ್ತೆ. ಆ ಥರ ತುಂಬ ಆಫ್ ರೋಡಿಂಗ್ ಮಾಡೋದಿದ್ರೆ ಖಂಡಿತವಾಗ್ಲೂ ಹೆಡ್ಲೈಟ್ ಗ್ರಿಲ್ ಹಾಕ್ಸ್ಕೊಳ್ಳಿ. ವಿಸಿಬಿಲಿಟಿಲಿ ಕಾಂಪ್ರಮೈಸ್ ಆಗಬೇಕು ಲೈಟ್ ಥ್ರೋ ಅಲ್ಲಿ. But still you can go with after market ಏನಾದರೂ ಹೆಡ್ಲೈಟ್ ಹಾಕ್ಸ್ತೀರಾ ಅಂದರೆ ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ಓಹೋ, ಬ್ಯಾಗ್ ಅಲ್ಲಾಡ್ತಾ ಇಲ್ಲ ಗುರು. Okay, I am happy. I was thinking to return, ಸ್ವಲ್ಪ ಟೆಸ್ಟ್ ಮಾಡಿಬಿಟ್ಟು ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಅಂತ. ಬಟ್ ಎಲ್ಲೂ ಅಲ್ಲಾಡ್ತಿಲ್ಲ. ಮೇ ಬಿ ಹೈವೇಲಿ ಗೊತ್ತಾಗುತ್ತೆ ಹೆಂಗೆ ಅಂತ. 100 ಸ್ಪೀಡು. ನೋಡೋಣ ಸ್ನೇಹಿತರೆ, ನೆಕ್ಸ್ಟ್ ಹೈವೇ ಚೆಕ್ ಮಾಡೋಣ. ಈಗ ಪಕ್ಕ ನಾನು ಹೈವೇಲಿ ಚೆಕ್ ಮಾಡಿದ್ದೀನಿ. ನಾವು ಆಲ್ಮೋಸ್ಟು 100, 120, ಆಮೇಲೆ ಹಂಪ್ಗಳಲ್ಲೆಲ್ಲ ನಿಂತ್ಕೊಂಡು ಅಂದರೆ ಸ್ಯಾಡಲ್ ಮಾಡ್ಕೊಂಡೆಲ್ಲ ಗಾಡಿ ಹೊಡೆದಿದ್ದೀನಿ. ಬಟ್ ಒಂಚೂರು ಬ್ಯಾಗ್ ಅಲ್ಲಾಡಿಲ್ಲ. ನೋ ಮ್ಯಾಟರ್ ನೀವು ಮ್ಯಾಗ್ನೆಟ್ ಎಲ್ಲಿಗೆ ಹಾಕೋತೀರಾ ಅಂದರೆ, ಬೇಕಾದ್ರೆ ಅಡ್ಜಸ್ಟ್ಮೆಂಟ್ ಹಿಂದಕ್ಕೋ ಮುಂದಕ್ಕೋ ಏನಾದ್ರೂ ಹೊಸ ಬ್ಯಾಗ್ ಆಗಿರೋದ್ರಿಂದ ಹಿಂಗಿದೆ. ಬಟ್ ಮುಂದಕ್ಕೆ ಇದೇ ಪವರ್ ಉಳ್ಕೊಳ್ಳುತ್ತಾ 2-3 ವರ್ಷ ಅನ್ನೋದು ನನಗೂ ಗ್ಯಾರಂಟಿ ಇಲ್ಲ, ಮ್ಯಾಗ್ನೆಟಲ್ಲೂ obviously. So but so far so good. ನಂದು ಲಗೇಜ್ ಸೆಟಪ್ ನಿಮ್ಗೆ ತೋರಿಸ್ತೀನಿ. ಫುಲ್ ಇದೆ, ಫುಲ್ ತುಂಬಿಸ್ಬಿಟ್ಟಿದ್ದೀನಿ. ಅಂದರೆ ಆಲ್ಮೋಸ್ಟು ಎಷ್ಟು ಹಿಡಿಯುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಕೆಲವ್ರು ಕೇಳ್ತಾ ಇದ್ರಿ ಇದರಲ್ಲಿ ಹೆಲ್ಮೆಟ್ ಕೂರುತ್ತಾ? ಇಲ್ಲ, ಹಾಫ್ ಹೆಲ್ಮೆಟ್ ಯಾವುದು ಕೂರಲ್ಲ. ಚಿಕ್ಕದೊಂದು ಕ್ಯಾಪ್ ಹೆಲ್ಮೆಟ್ ಕೂರುತ್ತೆ ಅಷ್ಟೇ. 2 ಶರ್ಟು, ಒಂದು ಪ್ಯಾಂಟು, ನಂದು ಗೋಪುರ ಆಕ್ಸರೀಸು, ಆಮೇಲೆ ಗ್ಲೌಸು, ವೈರಿಂಗು, ಆಮೇಲೆ ಕನ್ನಡಕ, ಆ ಥರ ಐಟಮ್ಗಳು. ಅಂದರೆ ಒಂದು ದಿನಕ್ಕೆ ಏನೇನು ಬೇಕೋ ಅದೆಲ್ಲ ಆರಾಮಾಗಿ ಆಗುತ್ತೆ ಇದರಲ್ಲಿ. ಅಂದರೆ ಒಂದು ದಿನಕ್ಕೆ ಒಬ್ರಿಗೆ. ಸೊ ನೀವೇನಾದರೂ ಪಿಜಾನ್ ಕೂರ್ಸ್ಕೊಂಡು ಹೋಗ್ತಿದ್ದೀರಾ ಅಂದರೆ ಮೇ ಬಿ ನಿಮ್ಮ ಹತ್ರ, ನಂದೇನಂದರೆ ಹೈಡ್ರೇಟೆಡ್ ಬ್ಯಾಗಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಐಟಮ್ ಇಟ್ಕೋಬೋದು. ಸೊ ಅದರಿಂದ ಮ್ಯಾನೇಜಬಲು. ಸೊ ಬ್ಲಾಗ್ಸ್ ಏನು ಮಾಡೋ ಅಭ್ಯಾಸ ಹುಚ್ಚಿಲ್ಲ, ಕ್ಯಾಮ್ರಾಸ್ ಇಲ್ಲ ಅಂದರೆ ಆರಾಮಾಗಿ ಇನ್ನೂ ಸ್ವಲ್ಪ ತುಂಬಿಸ್ಬೋದು. 27 ಲೀಟ್ರಲ್ಲಿ ನೀವು ಸೈಡ್ಸಲ್ಲೂ ಜಾಗ ಇದೆ. ಇದರಲ್ಲಿ ನೋಡಿ ನಾನು ನೀರು ಬಾಟ್ಲ್ ಇಟ್ಕೊಂಡಿದ್ದೀನಿ. ಆಮೇಲೆ ಒಳಗಡೆ ಕಂಪಾರ್ಟ್ಮೆಂಟ್ಗಳಲ್ಲಿ ಕನ್ನಡಕಗಳು, ಏನಾದರೂ ಟ್ಯಾಬ್ಲೆಟ್ಸ್ ಆ ಥರ. ಸೊ ನನಗಂತೂ ಖುಷಿ ಇದೆ. ವಯಟಾರ ತೊಗೊಳ್ಳಿಲ್ಲ ಏನಕ್ಕೆ ಅಂದರೆ ಇನ್ನೂ 1000 ರೂಪಾಯಿ ಎಕ್ಸ್ಟ್ರಾ ಹಾಕಬೇಕು. ಸೊ this is worth ಅಂತ ಅನ್ನಿಸ್ತಿದೆ ಸದ್ಯಕ್ಕೆ. ಯಾಕಂದರೆ ಟೆನ್ಷನ್ ಫ್ರೀ. ನೀವು ಪೆಟ್ರೋಲ್ ಹಾಕ್ಸ್ಕೋಬೇಕಾದ್ರೆ ಇದೆಲ್ಲ ಟ್ಯಾಗ್ ಎಲ್ಲ ಬಿಚ್ಚಬೇಕು, ಆ ಥರ ಏನಿಲ್ಲ. ನಂದು ನೀವು ಅಬ್ಸರ್ವ್ ಮಾಡಿದ್ರೆ ಮ್ಯಾಗ್ನೆಟ್ ಬಿಟ್ಟರೆ ನಾನು ಏನೂ ಹಾಕಿಲ್ಲ, ಎಲ್ಲೂ ಏನೋ ದಾರ ಎಳ್ದಿರೋದು ಆ ಥರ ಏನೂ ಮಾಡಿಲ್ಲ.
ಸೊ ಟೆನ್ಷನ್ ಫ್ರೀ, ಚೆನ್ನಾಗಿದೆ ಗುರು, ಚೆನ್ನಾಗಿ ಮಾಡಿದ್ದಾರೆ guardian gears ಅವರು. ಮುಂದಿನ ದಿನಗಳಲ್ಲಿ ಹಿಂಗೆ ಇರುತ್ತಾ ಅನ್ನೋದು ನೋಡೋಣ. ಇದಿಷ್ಟೇ ಈ ವ್ಲಾಗಿಗೆ. ಈ ಬ್ಯಾಗ್ ಬಗ್ಗೆ ನಿಮ್ಗೆ ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಆಮೇಲೆ ರೈನ್ ಕವರು ಅದೆಲ್ಲ ಇದೆ, ನೀವು ಆಲ್ರೆಡಿ ನೋಡಿರ್ತೀರ ಹಳೆ ವ್ಲಾಗಲ್ಲಿ. ನನಗೆ ರಿಯಲ್ ಟೈಮು ತೋರಿಸ್ಬೇಕಾಗಿತ್ತು, ಹೆಂಗೆ ಸ್ಪೀಡ್ ಚೆಕ್ಕಲ್ಲಿ ಅಥವಾ ಹಂಪ್ಗಳಲ್ಲಿ ಗುಂಡಿಗಳಲ್ಲಿ ಬಿಡ್ಬೇಕಾದ್ರೆ ಹಾರ್ಕೊಂಡು ಹೋಗೋದು ಆ ಥರ ಆಗುತ್ತಾ ಅಂತ. ಆ ಥರ ಏನೂ ಆಗಿಲ್ಲ ಸ್ನೇಹಿತರೆ. You can go for this bag ಅಂತ ಹೇಳ್ತಾ ಸೈನಿಂಗ್ ಆಫ್ ಫ್ರಮ್ Motors Suddi. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. See you another video. Take care.